Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಹಿಳೆಯರು ಈ ನಾಲ್ಕು ವಿಷಯಗಳಲ್ಲಿ ಪುರುಷರಿಗಿಂತಲೂ ಮುಂದಿರ್ತಾರೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಇವತ್ತು ನಾವು ನಿಮಗೆ ಮಹಿಳೆಯರ ಕುರಿತಾದ ಒಂದಷ್ಟು ರಹಸ್ಯದ ವಿಷಯಗಳನ್ನ ತಿಳಿಸ್ತಾ ಇದ್ದೀವಿ. ಮಹಿಳೆಯರು ಹೆಚ್ಚಾಗಿ ತಮ್ಮ ಮನಸ್ಸಲ್ಲಿ ಒಂದಷ್ಟು ರಹಸ್ಯದ ವಿಷಯಗಳನ್ನ ಇಟ್ಕೊಂಡಿರ್ತಾರೆ. ಅದನ್ನ ಅವರು ಯಾರಿಗೂ ಹೇಳೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಆಚಾರ್ಯ ಚಾಣಕ್ಯರು ಯಾವ ರೀತಿಯಾಗಿ ಸ್ತ್ರೀಯರನ್ನ ಪುರುಷರಿಗೆ ಹೋಲಿಕೆ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಇಂದು ಮಹಿಳೆಯರು ಎಲ್ಲಾ ರೀತಿಯಲ್ಲೂ ಪುರುಷರಿಗಿಂತ ಮುಂದೆ ಬಂದಿದ್ದಾರೆ. ಇವತ್ತು ಅದೇ ವಿಷಯದ ಬಗ್ಗೆ ಮಾತಾಡೋಣ. ಯಾವ ನಾಲ್ಕು ವಿಷಯಗಳಲ್ಲಿ ಮಹಿಳೆಯರಿಗೆ ಪುರುಷರಿಗಿಂತ ಹೆಚ್ಚು ಹಸಿವಿರುತ್ತೆ ಅನ್ನೋದನ್ನ ಚಾಣಕ್ಯ ತಿಳಿಸಿದ್ದಾರೆ. ಬನ್ನಿ, ಆ ವಿಷಯಗಳು ಯಾವುವು ಅನ್ನೋದನ್ನ ನೋಡೋಣ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ನಿಮಗೆ ಆಚಾರ್ಯ ಚಾಣಕ್ಯರ ಕುರಿತು ಮಾಹಿತಿ ಖಂಡಿತ ತಿಳಿದಿರುತ್ತೆ ಅಲ್ವಾ? ಚಾಣಕ್ಯ ದೊಡ್ಡ ರಾಜಕೀಯ ತಜ್ಞ. ಇವರು ಅಂದು ಬರೆದ ಚಾಣಕ್ಯ ನೀತಿಗಳು ಇಂದಿನ ಕಾಲಕ್ಕೂ ಕೂಡ ಪ್ರಸ್ತುತವಾಗಿದೆ. ನೀತಿಶಾಸ್ತ್ರದಲ್ಲಿ ಚಾಣಕ್ಯ ಕೇವಲ ಯಶಸ್ಸಿನ ಗುಟ್ಟನ್ನ ಮಾತ್ರ ಬರೆದಿಲ್ಲ, ಬದಲಾಗಿ ಅದನ್ನ ಅಳವಡಿಸುವ ಮೂಲಕ ಜೀವನದಲ್ಲಿ ಹೇಗೆ ಮುಂದುವರಿಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಸಮಾಜದ ಕಲ್ಯಾಣವನ್ನು ಕೂಡ ಮಾಡಿದ್ದಾರೆ. ಆಚಾರ್ಯ ಚಾಣಕ್ಯರು ಒಬ್ಬ ಸಾಮಾನ್ಯ ಬಾಲಕ ಚಂದ್ರಗುಪ್ತ ಮೌರ್ಯನನ್ನ ಮಗಧದ ಸಾಮ್ರಾಟನನ್ನಾಗಿ ಮಾಡಿದ್ದಾರೆ. ಆಚಾರ್ಯ ಚಾಣಕ್ಯ ಹೇಳಿರುವ ಎಲ್ಲಾ ನೀತಿಗಳನ್ನ ಸಂಗ್ರಹಿಸಿ ಚಾಣಕ್ಯ ನೀತಿಯನ್ನ ಬರೆಯಲಾಗಿದೆ. ಚಾಣಕ್ಯ ನೀತಿಯಲ್ಲಿ ಪುರುಷರು ಮಹಿಳೆಯರ ಸಂಬಂಧ ಹಾಗೂ ಅವರ ಗುಣಗಳ ಕುರಿತು ಕೂಡ ಮಾಹಿತಿ ಲಭ್ಯವಿದೆ. ಒಂದು ಶ್ಲೋಕದ ಮೂಲಕ ಆಚಾರ್ಯ ಚಾಣಕ್ಯ ನಾಲ್ಕು ಗುಣಗಳ ಬಗ್ಗೆ ವಿವರಿಸಿದ್ದಾರೆ. ಈ ವಿಷಯದಲ್ಲಿ ಮಹಿಳೆಯರು ಪುರುಷರಿಗಿಂತ ತುಂಬಾನೇ ಮುಂದಿರ್ತಾರೆ. ಆ ಶ್ಲೋಕ ಯಾವುದು ಅಂತಂದ್ರೆ, ಸ್ತ್ರೀಣಾಂ ದ್ವಿಗುಣ ಆಹಾರೋ ಬುದ್ಧಿಸ್ಥಾಸಾಂ ಚತುರ್ಗುಣ ಸಾಹಸಂ ಷಡ್ಗುಣಂ ಶೈವ ಕಾಮೋಷ್ಟಗುಣ ಉಚ್ಯತೆ. ಈ ಮಂತ್ರದ ಅರ್ಥನ ನೀವು ತಿಳ್ಕೊಂಡ್ರೆ ಮಹಿಳೆಯರು ಯಾವ ನಾಲ್ಕು ವಿಷಯಗಳಲ್ಲಿ ಪುರುಷರಿಗಿಂತ ಸದಾ ಮುಂದಿರ್ತಾರೆ ಅನ್ನೋದು ನಿಮಗೂ ತಿಳಿಯುತ್ತೆ.
ಮೊದಲನೇದಾಗಿ ಸ್ತ್ರೀಣಾಂ ದ್ವಿಗುಣ ಆಹಾರೋ ಅಂದ್ರೆ ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚು ಹಸಿವು ಆಗುತ್ತೆ. ಅವರು ಆಹಾರ ತಿನ್ನೋ ವಿಷಯದಲ್ಲಿ ಯಾವಾಗ್ಲೂ ಪುರುಷರಿಗಿಂತ ಸದಾ ಮುಂದಿರ್ತಾರೆ. ಯಾಕಂದ್ರೆ ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ. ದಿನವಿಡೀ ಮನೆ ಕೆಲಸ, ಮಕ್ಕಳ ಕೆಲಸ ಮಾಡೋದ್ರಿಂದಾಗಿ ಮಹಿಳೆಯರಿಗೆ ಹೆಚ್ಚು ಶಕ್ತಿ ಬೇಕಾಗುತ್ತೆ. ಅಲ್ಲದೆ ಹಸಿವು ಕೂಡ ಬೇಗನೆ ಉಂಟಾಗುತ್ತೆ. ಹಾಗಾಗಿ ಮಹಿಳೆಯರು ಪುರುಷರಿಗಿಂತ ಎರಡು ಪಟ್ಟು ಹಸಿವನ್ನ ಅನುಭವಿಸ್ತಾರೆ ಅಂತ ಚಾಣಕ್ಯ ತಮ್ಮ ಶ್ಲೋಕದ ಮೂಲಕ ವಿವರಿಸಿದ್ದಾರೆ. ಇವತ್ತಿನ ವಿಷಯದಲ್ಲಿ ನೀವಿದನ್ನ ಒಪ್ಪದೇ ಇರಬಹುದು. ಯಾಕಂದ್ರೆ ಇವತ್ತು ಎಲ್ಲದಕ್ಕೂ ಕೂಡ ಮಷಿನ್ಗಳು ಬಂದಿವೆ. ಆದ್ರೆ ಹಿಂದೆ ಮಹಿಳೆಯರಿಗೆ ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗ್ತಾ ಇತ್ತು. ಅವರಿಗೆ ಬೇಗನೆ ಮಗು ಕೂಡ ಆಗ್ತಾ ಇತ್ತು. ಮಗುವನ್ನ ನೋಡ್ಕೊಳ್ಳೋದು, ಮನೆ ಕೆಲಸ, ಗದ್ದೆ ಕೆಲಸ, ಮನೆ ಕೆಲಸ ಎಲ್ಲಾ ಸೇರಿ ಮಹಿಳೆ ಹೆಚ್ಚು ದಣಿದು ಹೆಚ್ಚು ಹಸಿವಾಗ್ತಾ ಇತ್ತು. ಹಾಗಾಗಿ ಅವರು ಪುರುಷರಿಗಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತಾ ಇದ್ರು. ವಿಜ್ಞಾನವು ಇದನ್ನೇ ಹೇಳುತ್ತೆ. ಮಹಿಳೆಯರ ಶರೀರವು ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಹೆಚ್ಚು ಕ್ಯಾಲರಿ ಮತ್ತು ಹೆಚ್ಚು ಆರಾಮದ ಅವಶ್ಯಕತೆ ಇದೆ. ಮಹಿಳೆಯರ ಎರಡನೆಯ ಗುಣದ ಬಗ್ಗೆಯೂ ಕೂಡ ತಿಳ್ಕೋಣ. ಎರಡನೇದಾಗಿ ಶ್ಲೋಕದಲ್ಲಿ ತಿಳಿಸಿರುವಂತೆ ಬುದ್ಧಿಸ್ತಾಸಾಂ ಚತುರ್ಗುಣ ಅಂದ್ರೆ ಮಹಿಳೆಯರು ಪುರುಷರಿಗಿಂತ ಬಹಳ ಬುದ್ಧಿವಂತರಾಗಿರ್ತಾರೆ. ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ಕೂಡ ಮಹಿಳೆಯರು ತಮ್ಮ ಬುದ್ಧಿವಂತಿಕೆಯಿಂದ ಸಮಸ್ಯೆಯನ್ನ ಎದುರಿಸ್ತಾರೆ. ಹಾಗೆ ನೋಡಿದ್ರೆ ಪುರುಷರು ಕೆಲವೊಮ್ಮೆ ಆತುರದಲ್ಲಿ ನಿರ್ಧಾರಗಳನ್ನ ತಗೊಳ್ತಾರೆ. ಆ ನಿರ್ಧಾರಗಳು ಕೆಲವೊಮ್ಮೆ ತಪ್ಪಾಗಿರುತ್ತವೆ. ಆದ್ರೆ ಮಹಿಳೆಯರು ಎಲ್ಲಾ ಸಂದರ್ಭಗಳಲ್ಲೂ ಬುದ್ಧಿವಂತಿಕೆಯಿಂದ ಕೆಲಸಗಳನ್ನ ಮಾಡ್ತಾರೆ. ಮುಂದೇನಾಗಬಹುದು ಅನ್ನೋದನ್ನ ಆಲೋಚನೆ ಮಾಡಿ ಮಹಿಳೆಯರು ಮುಂದೆ ಹೆಜ್ಜೆ ಇಡ್ತಾರೆ. ಅವರು ಯಾವತ್ತೂ ದಿಢೀರಾಗಿ ತಪ್ಪಾದ ನಿರ್ಧಾರವನ್ನ ತಗೊಳ್ಳೋದಿಲ್ಲ. ಅವರು ಆಲೋಚನೆ ಮಾಡಿ ನಂತರವಷ್ಟೇ ನಿರ್ಧಾರವನ್ನ ತಗೊಳ್ತಾರೆ. ಇದನ್ನ ಸಾವಿರಾರು ವರ್ಷಗಳ ಹಿಂದೆ ಆಚಾರ್ಯ ಚಾಣಕ್ಯ ತಿಳಿಸಿದ್ದಾರೆ. ಇಂದಿನ ವಿಜ್ಞಾನವೂ ಕೂಡ ಅದನ್ನೇ ಹೇಳುತ್ತೆ. ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಮಹಿಳೆಯರ ಮೆದುಳು ಮೂರು ವರ್ಷ ಹೆಂಗಾಗಿರುತ್ತಂತೆ. ಈ ಕಾರಣದಿಂದಾಗಿ ಮಹಿಳೆಯರ ಮೆದುಳು ಫಾಸ್ಟ್ ಆಗಿ ಕೆಲಸ ಮಾಡುತ್ತೆ. ವಯಸ್ಸಾಗ್ತಾ ಇದ್ದಂತೆ ಪುರುಷರ ಮೆದುಳಿಗೂ ಬೇಗನೆ ವಯಸ್ಸಾಗುತ್ತೆ. ಈ ಕಾರಣದಿಂದಾಗಿಯೇ ವೃದ್ಧಾವಸ್ಥೆಯಲ್ಲಿ ಮಹಿಳೆಯರಿಗೆ ಹೋಲಿಕೆ ಮಾಡಿದ್ರೆ ಪುರುಷರ ನೆನಪಿನ ಶಕ್ತಿಯು ಕೂಡ ಸಂಪೂರ್ಣವಾಗಿ ಕುಂದಿ ಹೋಗುತ್ತೆ. ಸಾಮಾನ್ಯವಾಗಿ ಹೇಳೋದಾದ್ರೆ ಪುರುಷರು ತುಂಬಾನೇ ಪರಾಕ್ರಮಿಗಳು ಮತ್ತು ಸಾಹಸಿಗಳು ಆಗಿದ್ದಾರೆ. ಆದ್ರೆ ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಮಹಿಳೆಯರು ಕೂಡ ಹೆಚ್ಚಿನ ಧೈರ್ಯಶಾಲಿಗಳು ಹಾಗೂ ಸಾಹಸಿಗಳು ಆಗಿರ್ತಾರೆ. ಸ್ತ್ರೀಯರು ದೈಹಿಕ ಶಕ್ತಿಯಲ್ಲಿ ಪುರುಷರಿಗಿಂತ ದುರ್ಬಲರಾಗಿರ್ತಾರೆ ಅನ್ನೋದು ನಿಜ. ಆದ್ರೆ ಪುರುಷರಿಗಿಂತ ಮಹಿಳೆಯರು ಹೆಚ್ಚಿನ ಧೈರ್ಯವನ್ನ ಹೊಂದಿರ್ತಾರೆ ಅನ್ನೋದು ಚಾಣಕ್ಯ ಸಾಹಸಂ ಷಡ್ಗುಣಂ ಚೈವ ಅನ್ನೋ ಶ್ಲೋಕದ ಮೂಲಕ ತಿಳಿಸಿದ್ದಾರೆ.
ಮಹಿಳೆಯರು ತಮ್ಮ ಜೀವನದಲ್ಲಿ ಹಲವಾರು ರೀತಿಯ ನೋವುಗಳನ್ನ ಸಹಿಸಬೇಕಾಗಿ ಬರುತ್ತೆ. ಒಂಬತ್ತು ತಿಂಗಳು ಮಗುವನ್ನ ತಮ್ಮ ಒಡಲಲ್ಲಿ ಹೊರೋದ್ರಿಂದ ಹಿಡಿದು ಮಗುವಿಗೆ ಜನ್ಮ ನೀಡೋವರೆಗೆ ಪ್ರತಿ ತಿಂಗಳ ಮಾಸಿಕ ಧರ್ಮದ ನೋವು ಎಲ್ಲವನ್ನೂ ಆಕೆ ಸಹಿಸಿಕೊಳ್ಬೇಕಾಗಿ ಬರುತ್ತೆ. ಇದೆಲ್ಲವನ್ನೂ ಸಹಿಸುವ ಶಕ್ತಿ ಮಹಿಳೆಯರಿಗಿರುತ್ತೆ. ಹಾಗಾಗಿ ಮಹಿಳೆಯರನ್ನ ಪುರುಷರಿಗಿಂತ ಹೆಚ್ಚು ಸಾಹಸಿ ಎನ್ನಲಾಗುತ್ತೆ. ಸಾಹಸದಲ್ಲಿ ಪುರುಷರಿಗಿಂತ ಮಹಿಳೆಯರು ಆರು ಪಟ್ಟು ಹೆಚ್ಚು ಸಾಹಸಿಗರಾಗಿರ್ತಾರಂತೆ. ಇನ್ನು ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಮಹಿಳೆಯರು ಹೆಚ್ಚು ಭಾವುಕರೂ ಆಗಿರ್ತಾರೆ. ಭಾವುಕರು ಅಂದ್ರೆ ಅದು ಅವರ ಹಿನ್ನಡೆಯಲ್ಲ, ಅದು ಮಹಿಳೆಯರನ್ನ ಹೆಚ್ಚು ಗಟ್ಟಿಗೊಳಿಸುತ್ತೆ. ಇದರಿಂದಲೇ ಅವರು ಸಮಸ್ಯೆ ಬಂದಾಗ ಅದಕ್ಕೆ ಸರಿಯಾದ ಪರಿಹಾರವನ್ನ ಕಂಡುಹಿಡಿಯುವಲ್ಲಿಯೂ ಕೂಡ ಯಶಸ್ವಿಯಾಗ್ತಾರೆ. ಸ್ತ್ರೀಯರನ್ನ ಶಕ್ತಿ ಎಂದು ಸಹ ಹೇಳಲಾಗುತ್ತೆ. ಆದ್ರೆ ಮಹಿಳೆಯರು ನಾಚಿಕೆ, ಶಾಂತತೆ ಹಾಗೂ ಸಹಿಷ್ಣುತೆ ಹೆಚ್ಚಾಗಿರೋದ್ರಿಂದ ಅವರು ತಮ್ಮ ಶಕ್ತಿಯನ್ನ ಪ್ರದರ್ಶಿಸೋಕೆ ಸಾಧ್ಯ ಆಗೋದಿಲ್ಲ ಅಷ್ಟೇ. ಇನ್ನು ಶ್ಲೋಕದ ಕೊನೆಯಲ್ಲಿ ತಿಳಿಸಿರುವಂತೆ ಕಾಮೋಷ್ಟಗುಣ ಉಚ್ಯತೆ ಅಂದ್ರೆ ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಮಹಿಳೆಯರಲ್ಲಿ ಕಾಮಾಸಕ್ತಿ ಎಂಟು ಪಟ್ಟು ಹೆಚ್ಚಾಗಿರುತ್ತೆ. ಸಾಮಾನ್ಯವಾಗಿ ಲೈಂಗಿಕತೆಯ ವಿಷಯ ಬಂದಾಗ ಎಲ್ಲರೂ ಬೆಟ್ಟು ಮಾಡೋದು ಪುರುಷರನ್ನ. ಪುರುಷರಿಗೆ ಕಾಮಾಸಕ್ತಿ ಹೆಚ್ಚು ಅಂತಾನೆ ಎಲ್ಲರೂ ಅಂದ್ಕೊಂಡಿರ್ತಾರೆ. ಆದ್ರೆ ಚಾಣಕ್ಯ ನೀತಿಯಲ್ಲಿ ಇದ್ರ ಬಗ್ಗೆ ವಿಭಿನ್ನವಾಗಿ ಹೇಳಲಾಗಿದೆ. ಚಾಣಕ್ಯ ಹೇಳಿರುವ ಶ್ಲೋಕದ ಪ್ರಕಾರ ಮಹಿಳೆಯರು ಪುರುಷರಿಗಿಂತ ಎಂಟು ಪಟ್ಟು ಹೆಚ್ಚು ಲೈಂಗಿಕ ಆಸಕ್ತಿಯನ್ನ ಹೊಂದಿರ್ತಾರಂತೆ. ಮಹಿಳೆಯರು ಈ ವಿಷಯದಲ್ಲಿ ನಾಚ್ಕೊಳ್ಳೋದು ಹೆಚ್ಚು. ಹಾಗಾಗಿಯೇ ಇವರು ಇಂಥ ವಿಷಯವನ್ನ ಮುಚ್ಚಿಡುವ ಪ್ರಯತ್ನ ಮಾಡ್ತಾರೆ. ಮಹಿಳೆಯರಲ್ಲಿ ಕಾಮಾಸಕ್ತಿ ಹೆಚ್ಚಾಗಿರೋದು ಪಾಪದ ವಿಷಯ ಅಲ್ವೇ ಅಲ್ಲ ಎನ್ನುವ ಚಾಣಕ್ಯ ಲೈಂಗಿಕ ಶಕ್ತಿ ಹೆಚ್ಚಿರುವ ಮಹಿಳೆ ಚಾರಿತ್ರ್ಯ ಇಲ್ಲದವಳು ಎಂದು ಹೇಳಲಾಗುವುದಿಲ್ಲ. ಅದು ಸಂತಾನ ಪ್ರಾಪ್ತಿಯ ಒಂದು ಮಾರ್ಗವಾಗಿದೆ. ವಿಜ್ಞಾನದಲ್ಲೂ ಕೂಡ ಪುರುಷರಿಗೆ ಹೋಲಿಕೆ ಮಾಡಿದ್ರೆ ಸ್ತ್ರೀಯರಲ್ಲಿ ಕಾಮಾಸಕ್ತಿ ಹೆಚ್ಚಾಗಿರುತ್ತೆ. ಪುರುಷರು ಸಾಮಾನ್ಯವಾಗಿ ಮಹಿಳೆಯರ ಬಾಹ್ಯ ಸೌಂದರ್ಯಕ್ಕೆ ಆಕರ್ಷಕರಾಗಿ ಕಾಮಾಸಕ್ತಿಯನ್ನ ಹೊಂದ್ತಾರೆ. ಅವರಿಗೆ ಪ್ರೀತಿಲ್ಲದೆ ಇದ್ರೂ ಲೈಂಗಿಕ ಆಸಕ್ತಿ ಇರುತ್ತೆ. ಆದ್ರೆ ಮಹಿಳೆಯರು ಕಾಮಾಸಕ್ತಿಗಿಂತ ಹೆಚ್ಚಾಗಿ ಭಾವನಾತ್ಮಕವಾಗಿ ಅವರು ಹೆಚ್ಚಾಗಿ ಕನೆಕ್ಟ್ ಆಗ್ತಾರೆ. ಮಹಿಳೆಯರು ಒಬ್ಬ ಪುರುಷನ ಜೊತೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗದೇ ಇದ್ರೆ ಅವರ ಜೊತೆಗೆ ಶಾರೀರಿಕ ಸಂಬಂಧವನ್ನ ಬೆಳೆಸೋದಕ್ಕೆ ಹೋಗೋದೇ ಇಲ್ಲ. ಪುರುಷನ ಮೇಲೆ ಪ್ರೀತಿ ಆದ್ರೆ ಮಾತ್ರ ಮಹಿಳೆಯರು ಭಾವನಾತ್ಮಕವಾಗಿ ಸಂಪರ್ಕವನ್ನ ಸಾಧಿಸ್ತಾರೆ. ವೀಕ್ಷಕರೇ, ಇವಾಗ ಗೊತ್ತಾಯ್ತಲ್ವಾ ಯಾವ ನಾಲ್ಕು ವಿಷಯಗಳಲ್ಲಿ ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಮುಂದಿರ್ತಾರೆ ಅಂತ? ನೋಡಿದ್ರಲ್ವಾ ವೀಕ್ಷಕರೇ, ಮಹಿಳೆಯರು ಈ ನಾಲ್ಕು ವಿಷಯಗಳಲ್ಲಿ ಪುರುಷರಿಗಿಂತಲೂ ಮುಂದಿರ್ತಾರೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.